ರವೆ ಚಕ್ಕಲಿ ಮಾಡೋಣ ನಾವು ಇವತ್ತು. ಚಕ್ಕಲಿಗೆ ಒಂದು ಅಳತೆ ಪಾತ್ರೆಯಿಂದ ಅಥವಾ ಒಂದು ಬೌಲ್ನಿಂದ ಒಂದು ಬೌಲ್ ಅಕ್ಕಿ ಹಿಟ್ಟು, ಅದೇ ಪಾತ್ರೆಯಿಂದ ಅರ್ಧ ಸಣ್ಣ ರವೆ ತೊಗೋಬೇಕು, ಚಿರೋಟಿ ರವೆ ಅಥವಾ ಬಾಂಬೆ ರವೆ. ಈಗ ಒಂದು ಪಾತ್ರೆನ ಒಲೆ ಮೇಲಿಟ್ಟು ಅದಕ್ಕೆ ಒಂದು ಅರ್ಧ ಕಪ್ ಬೌಲ್ನಷ್ಟು ನೀರು ಹಾಕಬೇಕು. ನೀರು ಕುದಿ ಬಂದ ನಂತರ ಸ್ವಲ್ಪ ಅಜ್ವಾನ, ಸ್ವಲ್ಪ ಇಂಗು, ಎಳ್ಳು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತಿರುವಾಡಬೇಕು. ಇದಕ್ಕೆ ನಾವು ಒಂದು ನಾಲ್ಕು ಸ್ಪೂನ ತುಪ್ಪ ಹಾಕೀನಿ. ಜಾಸ್ತಿ ಹಾಕಿದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತವೆ, ನೋಡ್ಕೊಂಡು ಹಾಕಿ ಫ್ರೆಂಡ್ಸ್. ಈಗ ಅದೇ ರವೆನ ಅರ್ಧ ಕಪ್ ರವೆನ ಹಾಕಿದ್ದೀನಿ. ಒಂದು ಅರ್ಧ ಕ ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ರವೆ ತೊಗೊಂಡು ಅರ್ಧ ಕಪ್ ರವೆ ತೊಗೊಂಡಿದ್ದೀವಲ್ಲ, ಹಾಗೆ ಆ ರವೆನ ಈಗ ಹಾಕಿ ಈ ಥರ ರವೆ ಗಟ್ಟಿಯಾಗಿ ಬಂದಿದೆ. ಇದಕ್ಕೆ ಈಗ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋಣ. ಅಕ್ಕಿ ಹಿಟ್ಟು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಗ್ಯಾಸ್ ಆಫ್ ಮಾಡಿದ್ದೀವಿ. ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಬಿಸಿ ಇರ್ತಾನೆ ಇದನ್ನು ಕೈನಲ್ಲಿ ಸ್ವಲ್ಪ ಮ ಉಪ್ಪು ಕಡಿಮೆ ಆಗಿತ್ತಂದ್ರೆ ನೋಡ್ಕೊಂಡು ಮತ್ತೆ ಹಾಕಿ ನಾದ್ಕೋಬೇಕು. ನಾದಿದಾದ ನಂತರ ಈಗ ಒಂದು ಚಕ್ಕಲಿ ಮಣಿ ತೊಗೊಂಡು ಚಕ್ಕಲಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಚಿ ಹಿಟ್ಟನ್ನು ಮತ್ತು ಈ ಥರ ಹದವಾಗಿ ನಾದ್ಕೊಂಡು ಈ ಚಕ್ಕಲಿ ಮಣಿಗೆ ಹಾಕಬೇಕು. ಈ ಹಿಟ್ಟನ್ನು ಈ ಥರ ಚಕ್ಕಲಿ ಬಾಳಿನಲ್ಲಿ ತುಂಬಿ ಚಕ್ಲಿಗಳನ್ನು ಮಾಡ್ಕೋಬೇಕು. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿವ್ರಿ ನಾವು ಗ್ಯಾಸ್ ಮೇಲೆ. ಎಣ್ಣೆ ಕಾದ ನಂತರನೇ ಚಕ್ಲಿಗಳನ್ನು ಎಣ್ಣೆಯಲ್ಲಿ ಹಾಕಬೇಕು. ಎಣ್ಣೆ ಇನ್ನೂ ಕಾದಿಲ್ಲ ಅಂತಂದ್ರೆ ಹಾಕಿದರೆ ಈ ಚಕ್ಲಿಗಳು ಎಲ್ಲವೂ ಸ್ಪ್ರೆಡ್ ಆಗಿಬಿಡ್ತಾವೆ. ಅದಕ್ಕೆ ಎಣ್ಣೆ ಜಾಸ್ತಿ ಕಾದ ನಂತರನೇ ಚಕ್ಲಿಗಳನ್ನು ಎಣ್ಣೆಯಲ್ಲಿ ಕರಿಬೇಕು. ಈ ಥರ ಚಕ್ಲಿಗಳನ್ನು ಮಾಡಿಟ್ಕೋಬೇಕು. ಈ ಚಕ್ಲಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ, ಮಾಡಿ ನೋಡಿರಿ, ಭಾರಿ ಮಸ್ತಾಗಿ ಬಂದಾವೆ ನೋಡಿರಿ. ಈಗ ಈ ಚಕ್ಲಿಗಳನ್ನು ಒಂದೊಂದಾಗಿ ಕಾದ ಎಣ್ಣೆಯಲ್ಲಿ ಕರಿನು. ಈ ಕಡೆ ಎಣ್ಣೆಯಲ್ಲಿ ಚಕ್ಲಿಗಳು ಕರಿತಾ ಇರಲಿ, ಈ ಕಡೆ ನಾವು ಮತ್ತೆ ಚಕ್ಲಿಗಳನ್ನು ಮಾಡಿಟ್ಕೋಬೇಕು. ಹಾಗೆ ಆ ಕಡೆ ಚಕ್ಲಿಗಳು ಕರಿತಾ ಇರುವಂಗೆ ಈ ಕಡೆ ಚಕ್ಲಿಗಳನ್ನು ಮಾಡಿಟ್ಕೋಬೇಕು. ಆಗ ನಮ್ಗೆ ಟೈಮು ಸೇವ್ ಆಗ್ತೈತಿ, ಈ ಕಡೆ ಎಣ್ಣೆನೂ ಭಾಳ ಕಾದು ಕಾದು ವೇಸ್ಟ್ ಆಗೋದೂ ಉಳಿತೈತಿ. ಈ ಥರ ಮತ್ತೆ ಮಾಡಿ ಚಕ್ಲಿಗಳನ್ನು ಎಣ್ಣೆಯಲ್ಲಿ ಕರಿಬೇಕು. ಹೀಗೆ ಎಲ್ಲ ಚಕ್ಲಿಗಳನ್ನು ಮಾಡ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಮಿದ್ದಿ ಚಕ್ಲಿ ಮನೆಯಲ್ಲಿ ತುಂಬಿ ಈಗ ಈ ಥರ ಚಕ್ಲಿಗಳನ್ನು ಮತ್ತೆ ಮಾಡ್ಕೊಳ್ಳೋಣ.
ಈ ಥರ ಚಕ್ಲಿಗಳು ಕರಿತಾವೆ ನೋಡಿರಿ. ಎಲ್ಲ ಚಕ್ಲಿಗಳು ಹೆಂಗೆ ಕರಿಬೇಕಂದ್ರೆ ಜಲ್ದಿನೇ ಅವನ್ನ ತಿರುವಬಾರ್ದು ರೀ. ಎಣ್ಣೆಯಲ್ಲಿ ಯಾವಾಗ ಕರಿದು ಮೇಲೆ ಗುಳಿ ಬರೋದು ಕಡಿಮೆ ಆಗ್ತಾವಲ್ಲ, ಆಗ ಮತ್ತು ಇನ್ನೊಂದು ಸೈಡ್ ಚಕ್ಲಿಗಳನ್ನು ಕರಿಬೇಕು. ಎರಡು ಸೈಡ್ ಚಕ್ಲಿಗಳನ್ನು ಕರಿದ ನಂತರ ತೆಗೆದು ಮತ್ತು ಚಕ್ಲಿಗಳನ್ನು ಹಾಕಿ ಮಾಡ್ಕೋಬೇಕು ರೀ. ಈ ಹಿಟ್ಟಿಗೆ ನಾವು ನೀರು ಕುದಿಯೊಳಗನ ಎಳ್ಳು, ಉಪ್ಪು ಮತ್ತು ಜೀರಿಗೆ ಹಾಕೋರು ಜೀರಿಗೆ ಹಾಕ್ರಿ, ನಾನು ಹಾಕಿಲ್ಲ ಇಲ್ಲಿ. ಅಜ್ವಾನ ಎಳ್ಳು ಅಷ್ಟು ಹಾಕೀನಿ. ಅವುಗಳನ್ನ ನೀರೊಳಗೆ ಕುದಿಯುವಾಗನ ಹಾಕಿದ್ರೆ ಅವು ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ ರೀ. ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ ಹಿಟ್ಟು ನಾದುವಾಗ ಅವನ್ನೆಲ್ಲ ಹಾಕ್ತಾರೆ, ಅವು ಎಣ್ಣೆಯಲ್ಲಿ ಕರಿಯುವಾಗ ಒಂದೊಂದು ಉಳ್ಕೋತಾವ, ಒಂದೊಂದು ಎಣ್ಣೆಯಲ್ಲಿ ಬಿಟ್ಕೋತಾವ. ಅದಕ್ಕೆ ನಾನು ನೀರು ಕುದಿಯುವಾಗನೇ ಎಲ್ಲವನ್ನು ಹಾಕೀನಿ. ಅದಕ್ಕೆ ಒಂದು ಎಳ್ಳಾಗಲಿ ಅಜ್ವಾನ ಆಗಲಿ ಬಿಟ್ಟಿಲ್ಲ ನೋಡಿರಿ ಎಣ್ಣೆಯಲ್ಲಿ. ಹಿಂಗೆ ಎಲ್ಲ ಚಕ್ಲಿಗಳನ್ನು ಮಾಡಿಟ್ಕೋಬೇಕ್ರಿ. ತುಂಬಾ ಕ್ರಿಸ್ಪಿಯಾದ ಚಕ್ಲಿ ರೆಡಿ.